namma metro ಇದು ಹೆಸರಿಗೆ ಮಾತ್ರ ನಮ್ಮ ಮೆಟ್ರೋನ ಅನ್ನೋ ಅನುಮಾನ ಮೂಡ್ತಾ ಇದೆ. ಯಾಕಂದ್ರೆ ಈ ನಿಲ್ದಾಣದಲ್ಲಿ ನಮ್ಮ ಮೆಟ್ರೋ ನಿಲ್ದಾಣಗಳಲ್ಲಿ ಓಪನ್ ಆಗ್ತಾ ಇರೋದು ಅಮೂಲ್ ಮಳಿಗೆಗಳು. ನಮ್ಮದೇ ಹೆಮ್ಮೆಯ ಬ್ರ್ಯಾಂಡ್ ನಂದಿನಿ ಇರುವಾಗ ಇದೀಗ ದೇಶ ಮಾತ್ರವಲ್ಲ ವಿದೇಶದಲ್ಲೂ ಕೂಡ ನಂದಿನಿ ಬ್ರ್ಯಾಂಡ್ಗೆ ತನ್ನದೇ ಆದ ಗ್ರಾಹಕರಿದ್ದಾರೆ. ಹೀಗಿರುವ ನಂದಿನಿ ಬ್ರ್ಯಾಂಡ್ ಇರುವಾಗ ಅಮೂಲ್ಗೆ ಮಳಿಗೆಗೆ ಅವಕಾಶ ಸಿಕ್ಕ ಬಗ್ಗೆ ಇದೀಗ ಸಾರ್ವಜನಿಕ ವಲಯದಲ್ಲೇನೆ ಆಕ್ರೋಶ ಭುಗಿಲೆದಿದೆ. ಇದರ ಬೆನ್ನಲ್ಲೇ ಮಧ್ಯಪ್ರವೇಶ ಮಾಡಿರೋದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಮೆಟ್ರೋ ನಿಗಮದ ಜೊತೆ ಸಮಾಲೋಚನೆಯನ್ನ ನಡೆಸಿದ್ದಾರಂತೆ ಡಿಸಿಎಂ ಸಾಹೇಬ್. ಈ ಬಳಿಕ ಟ್ವೀಟ್ ಕೂಡ ಮಾಡಿದ್ದಾರೆ ಡಿಕೆ ಶಿವಕುಮಾರ್. ಮೆಟ್ರೋ ನಿಲ್ದಾಣಗಳ ಹತ್ತು ಪ್ರಾಸ್ತಾವಿನ ಪ್ರಸ್ತಾವಿತ ಹಾಲಿನ ಮಳಿಗೆಗಳಲ್ಲಿ ಅಮೂಲ್ಗೆ ಎರಡು, ಉಳಿದ ಎಂಟು ಮಳಿಗೆಗಳು, ಒಟ್ಟು ಹತ್ತು ಮಳಿಗೆಗಳನ್ನ ಓಪನ್ ಮಾಡಬೇಕು ಅನ್ನೋ ಇರಾದೆ ಈ ಹಾಲಿನ ಉತ್ಪನ್ನಗಳಿಗೆ ಸಂಬಂಧಪಟ್ಟಂತೆ ಇರೋದು ಮೆಟ್ರೋ ನಿಲ್ದಾಣಗಳಲ್ಲಿ. ಆ ಪೈಕಿ ಎರಡನ್ನ ಮಾತ್ರ ಅಮೂಲ್ಗೆ ನೀಡಿ ಉಳಿದ ಎಂಟು ಮಳಿಗೆಗಳಲ್ಲಿ ನಂದಿನಿ ಹಾಲಿನ ಕೇಂದ್ರಗಳು ಇರಲಿವೆ ಅನ್ನೋ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇವತ್ತು ಬೆಳಗ್ಗಿನಿಂದ ನಡೆದಿರ್ತಕ್ಕಂಥ ಈ amul vs ನಂದಿನಿ ಮುಂದುವರೆದ ಭಾಗದ ಜಟಾಪಟಿ, ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಕೈಗೊಂಡಿರುವ ನಿರ್ಧಾರ ಎಲ್ಲದರ ಒಂದು ವರದಿ ನಿಮ್ಮ ಮುಂದೆ.
ಮೆಟ್ರೋ ಸ್ಟೇಷನ್ನಲ್ಲಿ ಅಮೂಲ್ ಗಮಲು, ಅಮೂಲ್ಗೆ ಮಳಿಗೆ ಫಿಕ್ಸ್, ನಂದಿನಿಗೆ ಏಕಿಲ್ಲ? ಕರ್ನಾಟಕದ ಹೆಮ್ಮೆಯ ರೈತ ಕ್ಷೀರ ಬ್ರ್ಯಾಂಡ್ ನಂದಿನಿ. ಕರ್ನಾಟಕ ರಾಜ್ಯ ಹಾಲು ಒಕ್ಕೂಟದ ಪ್ರತಿಷ್ಠೆಯ ನಂದಿನಿ ಹಾಲು ಉತ್ಕೃಷ್ಟ ಸ್ವಾದಕ್ಕೆ ಹೆಸರು. ಇಂಥ ನಂದಿನಿಗೆ ಬೇರೆ ರಾಜ್ಯಗಳಲ್ಲೂ ಡಿಮ್ಯಾಂಡ್ ಇದೆ. ನಂದಿನಿ ಬ್ರ್ಯಾಂಡ್ ತುಪ್ಪ ತಿರುಪತಿಗೂ ಬೇಕು, ಇತರ ಸಂಸ್ಥೆಗಳಿಗೂ ಬೇಕು. ಅಷ್ಟೊಂದು ಖ್ಯಾತಿ ಪಡೆದಿರುವ ನಮ್ಮ ನಂದಿನಿ ನಮ್ಮ bengaluru ಮೆಟ್ರೋಗೆ ಬ್ಯಾಡ್ವಾ? ಇಂಥ ಪ್ರಶ್ನೆಯೊಂದು ಈಗ ಎದ್ದಿದೆ. ಯಾಕಂದ್ರೆ bengaluru ಇನ ಮೆಟ್ರೋ ನಿಲ್ದಾಣಗಳಲ್ಲಿ ನಂದಿನಿಗೆ ಸಿಕ್ಕಿಲ್ಲ ಅವಕಾಶ, ಇದರ ಬದಲು ಅಮೂಲ್ಗೆ ಸಿಕ್ಕಿದೆ ಚಾನ್ಸ್. ಕನ್ನಡ ನಾಡಿನಲ್ಲಿ ನಂದಿನಿಗೆ ಆದ್ಯತೆ ಇಲ್ಲ ಅಂದ್ರೆ ಹೇಗೆ? metro station ಮಳಿಗೆಗಳಲ್ಲಿ ಅಮೂಲ್ನ ಹತ್ತು ಮಳಿಗೆಗಳಿಗೆ ಅವಕಾಶ ಸಿಕ್ಕಾಗಿದೆ. ಈ ನಿಟ್ಟಿನಲ್ಲಿ ಕೆಲ ಮೆಟ್ರೋ ಸ್ಟೇಷನ್ಗಳಲ್ಲಿ ಅದಾಗಲೇ ಅಮೂಲ್ ಮಾರಾಟ ಮಳಿಗೆ ಕೂಡ ರೆಡಿ ಆಗ್ತಿದೆ. ನಂದಿನಿ ಬದಲು ಅಮೂಲ್ಗೆ ಮನ್ನಣೆ ದೊರೆತಿದ್ದು ಕನ್ನಡಿಗರ ಆಕ್ರೋಶಕ್ಕೆ ಕಾರಣ ಆಗಿದೆ. ಸಾರ್ವಜನಿಕ ವಲಯದಲ್ಲೂ ಇದಕ್ಕೆ ಆಕ್ಷೇಪ ವ್ಯಕ್ತವಾಗ್ತಿದೆ. ಇಷ್ಟು ಮಾತ್ರವಲ್ಲ, ಈ ಸಂಬಂಧ ಬಿಜೆಪಿ ನಾಯಕರು ಸಹ ಅಸಮಾಧಾನ ಹೊರಹಾಕಿದ್ದಾರೆ. ಇಲ್ಲಿ ಗುಜರಾತ್ ಮೂಲದ ಆನಂದ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಅರ್ಥಾತ್ ಅಮೂಲ್ ಜತೆ ಬಿಎಂಆರ್ಸಿಎಲ್ ಅಂದ್ರೆ ಮೆಟ್ರೋ ನಿಗಮ ಒಪ್ಪಂದವನ್ನು ಮಾಡಿಕೊಂಡಿದೆ. ಹೀಗಾಗಿ bengaluru ಇನಲ್ಲಿ ಸದ್ಯಕ್ಕೆ ಹತ್ತು ಮೆಟ್ರೋ ನಿಲ್ದಾಣಗಳಲ್ಲಿ ತಲೆ ಎತ್ತುತ್ತಿವೆ ಅಮೂಲ್ ಮಿಲ್ಕ್ ಪಾರ್ಲರ್ಗಳು.
ಮೆಟ್ರೋ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲೂ ತನ್ನ ಮಳಿಗೆಗಳನ್ನು ತೆರೆಯುವಷ್ಟು ಸಾಮರ್ಥ್ಯ ನಂದಿನಿಗೆ ಬರಲಿ ಅಂತ ನಾನು ಆಶಿಸ್ತೇನೆ. ಅದಕ್ಕೆ ಶಕ್ತಿ ತುಂಬ ಕೆಲಸವನ್ನು ಸರ್ಕಾರ ಮಾಡಬೇಕು. ಅದಕ್ಕೇನು ಶಕ್ತಿ ತುಂಬಬೇಕು ಆ ಕೆಲಸ ಮಾಡಬೇಕು. ಹಾಗಂತ amul ಮತ್ತು ನಂದಿನಿ ಎರಡೂ ಕೂಡ ವಿನ್ ವಿನ್ ಸಿಚುಯೇಷನ್ ಅಲ್ಲಿ ಗೆಲ್ಲೋದಕ್ಕೆ ಬೇಕಾದಂತ ತಾಂತ್ರಿಕತೆಯ ಶೇರಿಂಗ್ ಮಾಡ್ಕೋಬೇಕು ಅಂತ ಹಿಂದೆನೆ ಚರ್ಚೆ ಆಗಿತ್ತು. ಅಂದ್ರೆ ಅಮೂಲು ನಮ್ದೇ, ನಂದಿನಿಯೂ ನಮ್ದೇ, ನಮ್ಮ ದೇಶದ್ದೇ, ನಮ್ಮ ರಾಜ್ಯದ ನಂದಿನಿ, ನಮ್ಮ ದೇಶದ್ದು ಅಮೂಲು.
ಆದ್ರೆ ಇಲ್ಲಿ ರಾಜ್ಯ ಸರ್ಕಾರ ಕೊಡೋ ಸಮಜಾಯಿಷಿನೇ ಬೇರೆ. ಮೆಟ್ರೋ ನಿಗಮ ಮಳಿಗೆ ಸ್ಥಾಪನೆ ಸಂಬಂಧ ಜಾಗತಿಕ ಟೆಂಡರ್ ಕರೆದಿತ್ತು. ಅದರಂತೆ ಅಲ್ಲಿ ಹೆಚ್ಚು ಬಿಡ್ ಮಾಡಿದವರಿಗೆ ಮೆಟ್ರೋ ನಿಲ್ದಾಣಗಳಲ್ಲಿ ಬೂತ್ ತೆರೆಯೋಕೆ ಅವಕಾಶ ಇರಲಿದೆ. ಅದರಂತೆ ಅತಿ ಹೆಚ್ಚಿನ ಬಿಡ್ ಕರೆದ ಅಮೂಲ್ಗೆ ಮೆಟ್ರೋದಲ್ಲಿ ಬೂತ್ ತೆರೆಯೋಕೆ ಟೆಂಡರ್ ಸಿಕ್ಕಿದೆ. ಈ ಕಾರಣದಿಂದಷ್ಟೇ ಅಮೂಲ್ bengaluru ಇನ ಮೆಟ್ರೋ ನಿಲ್ದಾಣಗಳಲ್ಲಿ ಮಳಿಗೆ ತೆರೆಯುತ್ತಿದೆ ಅನ್ನೋದು ಡಿಕೆ ಶಿವಕುಮಾರ್ ಕೊಟ್ಟ ಕ್ಲಾರಿಟಿ. ಸದ್ಯಕ್ಕೆ ಈಗ ಸ್ಯಾಂಕ್ಷನ್ ಆಗಿರೋ ಮಳಿಗೆಗಳನ್ನ ಬಿಡ್ನಲ್ಲಿ ಪಡೆದಿರುವ ಕಾರಣ ರದ್ದು ಮಾಡೋಕೆ ಆಗೋದಿಲ್ಲ. ಆದ್ರೂ ಪ್ರತ್ಯೇಕವಾಗಿ ನಂದಿನಿ ಹಾಲಿನ ಮಳಿಗೆ ತೆರೆಯೋ ನಿಟ್ಟಿನಲ್ಲಿ ಮೆಟ್ರೋ ನಿಗಮಕ್ಕೆ ಸರ್ಕಾರ ಸೂಚನೆ ಕೊಟ್ಟಿದೆ.
B M R C L ಅವರು ಗ್ಲೋಬಲ್ ಟೆಂಡರ್ ಕರೆದಿದ್ರು. ಸೊ ಯಾರು ಹಾಕೊಂಡಿರ್ಲಿಲ್ಲ. ಅಮೂಲ್ ಅವರು ಅವರು ನಮಗೊಂದಷ್ಟು ಅಂಗಡಿ ಬೇಕು ಅಂತ ಹಾಕಿದ್ರು. ಅಂಗಡಿ ಬೇಕು ಅಂತ ಹಾಕಿದಾಗ ಕೊನೆಗೆ ಹತ್ತು ಕಡೆ ಬೇಕು ಅಂತ ಅವರು ಅರ್ಜಿ ಹಾಕಿದ್ರು. ಸೊ ಅದಕ್ಕೆ ನಾನು ಇವರು ನಮ್ಮ ಕೆ ಎಂ ಎಫ್ ಅವರು ಅರ್ಜಿ ಹಾಕಿದ್ದಾರೆ. ಈಗ ನಾವು ಅವ್ರಿಗೆ ನೀವೆಲ್ಲ ಎಚ್ಚರಿಕೆ ವಹಿಸಿದ ಮೇಲೆ ಕೆ ಎಂ ಎಫ್ ಹೇಳಿದೀವಿ, ನೀವು ಅರ್ಜಿ ಹಾಕಿ ಅಂತ. ಈಗ ಎಂಟು ಹತ್ತು ಕಡೆ ಐಡೆಂಟಿಫೈ ಮಾಡಿದೀವಿ. ಎಂಟು ಕಡೆ ಕೆ ಎಂ ಎಫ್ಗೆ ಕೊಡಿ ಅಂತ ಹೇಳಿದೀವಿ, ನಂದಿನಿಗೆ ಕೊಡಿ ಅಂತ ಹೇಳಿ ಅವ್ರಿಗೆ ಅರ್ಜಿ ಹಾಕಿ ಅವ್ರಿಗೆ ಕೊಡಿ ಅಂತ ಹೇಳಿದೀವಿ. ಸೊ ಎರಡನ್ನ ಈಗ ಯಾರೇ ಅವರು ಓಪನ್ ಮಾಡಿದ್ದಾರೆ. ಓಪನ್ ಮಾಡೋದ್ರೆ ನಾವು ಮುಚ್ಚೋದು ಸರಿ ಇಲ್ಲ ಅಂತ ಹೇಳಿ, ಯಾಕೆಂದ್ರೆ ನಾವು ಗ್ಲೋಬಲ್ ಟೆಂಡರ್ ಅಲ್ಲಿ ನಾವು ಕರೆದಿರೋದ್ರಿಂದ ಯಾರು ಬೇಕಾದ್ರೂ ಮಾಡ್ಕೋಬಹುದು. ಸೊ ಎರಡು ಅವ್ರು ಇರ್ತದೆ, ನಾವು ಎಂಟು ಕೆ ಎಂ ಎಫ್ಗೆ ನಂದಿನಿ ಅವರು ನೀವು ಓಪನ್ ಮಾಡ್ತೀವಿ ಅಂತ ಹೇಳಿ.
ಹಾಗೆ ಇಲ್ಲಿ ಈ ಬಿಡ್ನಲ್ಲಿ ನಂದಿನಿ ಭಾಗಿಯಾಗೋಕೆ ಅಥವಾ ಬಿಡ್ ಗೆಲ್ಲೋಕೆ ಉತ್ಸಾಹ ತೋರದೆ ಇರಲು ಕಾರಣ ಅಲ್ಲಿ ಹೆಚ್ಚಿನ ದರದ ಬಿಡ್ ಮೌಲ್ಯ. ಹೀಗಾಗಿ ಈ ಬಿಡ್ನಲ್ಲಿ ನಂದಿನಿ ಭಾಗವಹಿಸಿ ಗೆಲ್ಲೋಕೆ ಕಷ್ಟ. ಇದರಿಂದ ಮೆಟ್ರೋದಲ್ಲಿ ನಂದಿನಿ ಮಳಿಗೆ ತೆರೆಯೋದ್ರಿಂದ ವಂಚಿತ ಆಗಿದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಿದೆ. ಇನ್ನ ಯಾವಾಗ ಜನಾಕ್ರೋಶ ಹೆಚ್ಚಾಯ್ತು, ಈಗ ಎಚ್ಚೆತ್ತುಕೊಂಡಂತಿದೆ ಸರ್ಕಾರ. ಮೆಟ್ರೋ ನಿಲ್ದಾಣಗಳಲ್ಲಿ ಮುಂದಿನ ದಿನಗಳಲ್ಲಿ ಎಂಟು ನಂದಿನಿ ಕೇಂದ್ರಗಳನ್ನು ಓಪನ್ ಮಾಡೋಕೆ ಸೂಚಿಸಿದ್ದಾರೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್. ಈ ಬಗ್ಗೆ ಪೂರಕ ರೆಸ್ಪಾನ್ಸ್ ಕೊಟ್ಟಿದೆಯಂತೆ ನಿಗಮ. ಈ ಸಂಬಂಧ ಮೆಟ್ರೋ ನಿಗಮದ ಜತೆಗೂ ಡಿಕೆಶಿ ಸಮಾಲೋಚನೆ ನಡೆಸಿದ್ದಾರೆ ಅನ್ನೋದು ಕರ್ನಾಟಕ ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕರಾದ ಶಿವಸ್ವಾಮಿ ಮಾತು. ಇದರ ಫಲ ಅನ್ನುವಂತೆ bengaluru ಇನ ಮೆಟ್ರೋ ನಿಲ್ದಾಣಗಳಲ್ಲಿ ನಂದಿನಿ ಮಳಿಗೆ ಓಪನ್ ಮಾಡೋಕೆ ಮೆಟ್ರೋ ನಿಗಮ ಒಪ್ಪಿದೆ ಅನ್ನೋದು ಕೆಎಂಎಫ್ ಎಂಡಿ ಮಾಹಿತಿ.
B M R C L metro ಸ್ಟೇಷನ್ಗಳಲ್ಲಿ ಮಳಿಗೆಗಳು ತೆರೀಲಿಕ್ಕೆ ಅವರು ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಂತ ಹೇಳಿ ಕಾಲ್ ಮಾಡಿದ್ದಾರೆ. ಆ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಅಲ್ಲಿ ಯಾರ್ಯಾರು ಭಾಗವಹಿಸಿಲ್ಲ ಅಂತೇಳಿ ಬಂದ ನಾವು ಕೂಡ ಕೆ ಎಂ ಎಫ್ ವತಿಯಿಂದ ಒಂದು ಮನವಿ ಕೊಟ್ಟಿದ್ವಿ. ನಾವು ಅದರಲ್ಲಿ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕಾಲ್ ಮಾಡಿದಾಗ ಭಾಗವಹಿಸಿಲ್ಲ. ಆದ್ರೆ ಒಂದು ಮನವಿ ಕೊಟ್ಟಿದ್ವಿ, ನೀವೇನ್ ನಿಗದಿ ಮಾಡಿದ್ರೆ ಆ ದರಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಮಗೆ ವಿನಾಯಿತಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಆ ವಿನಾಯಿತಿಯನ್ನ ಪರಿಶೀಲನೆ ಮಾಡ್ತಾ ಇದ್ರು, ಪರಿಶೀಲನೆ ಕಂಪ್ಲೀಟ್ ಆಗಿರಲಿಲ್ಲ. ಈಗ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಯಾರು ಹೈಯರ್ ರೇಟ್ ಕೋಟ್ ಮಾಡಿದ್ರು ಅವರಿಗೆ ಅವರು ಎರಡು ಮಳಿಗೆಗಳನ್ನು ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದಾರೆ. ನಾವು ಕೂಡ ಒಂದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಮಳಿಗೆಗಳನ್ನ ಸೇರಿಸಲಿಕ್ಕೆ ಸಿದ್ಧ ಇದ್ದೀವಿ ಕೆ ಎಂ ಎಫ್ ವತಿಯಿಂದ. ಅದು ನಮ್ಮ ರಾಜ್ಯದ ಬ್ರಾಂಡ್ ಆಗಿರೋದ್ರಿಂದ, ಕೆ ಎಂ ಎಫ್ ರೈತರ ಉತ್ಪನ್ನ ಆಗಿರೋದ್ರಿಂದ ಅದನ್ನು ಮಾರಾಟ ಮಾಡಬೇಕು. ಆ ಮಳಿಗೆಗಳಲ್ಲಿ ಹೆಚ್ಚು ವ್ಯಾಪಾರ ಆಗೋದ್ರಿಂದ ಅದನ್ನು ಕೊಡಬೇಕು ಅಂತ ಮನವಿ ಮಾಡಿದ್ವಿ. ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗಳು ಕೂಡ ಸೂಚನೆ ಕೊಟ್ಟಿದ್ದಾರೆ. B M R C M D ಅವರು ಕೂಡ ಒಪ್ಕೊಂಡಿದ್ದಾರೆ. ಇಪ್ಪತ್ತು ಮಳಿಗೆಗಳನ್ನು ಕೆ ಎಂ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಈ ಮಧ್ಯೆ ಕನ್ನಡಿಗರ ಆಕ್ರೋಶ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಮೆಟ್ರೋ ನಿಗಮದ ಎಂಡಿ ಜತೆ ನಡೆಸಿದ ಮಾತುಕತೆ ಎಫೆಕ್ಟ್ ಅನ್ನುವಂತೆ bengaluru ಇನಲ್ಲಿ ಸದ್ಯಕ್ಕೆ ಎಂಟು ನಂದಿನಿ ಮಳಿಗೆಗಳನ್ನು ತೆರೆಯೋಕೆ ಸಿಕ್ಕಿದೆ ಗ್ರೀನ್ ಸಿಗ್ನಲ್. bengaluru ಇನ ವಿವಿಧ ಮೆಟ್ರೋ ನಿಲ್ದಾಣಗಳಲ್ಲಿ ಎಂಟು ಕಡೆ ನಂದಿನಿ ಹಾಲಿನ ಕೇಂದ್ರ ಹಾಗೂ ಎರಡು ಕಡೆ ಅಮೂಲ್ ಹಾಲಿನ ಮಳಿಗೆ ತೆರೆಯಲು ಅನುಮತಿ ಕೊಡೋ ಬಗ್ಗೆ ಅಭಯ ಕೊಟ್ಟಿದ್ದಾರೆ ಬಿಎಂಆರ್ಸಿಎಲ್ ಪ್ರಭಾರ ಎಂಡಿ ಮಹೇಶ್ವರರಾವ್.
ಸಿ, ನಮ್ಮ ಬಿ ಎಂ ಆರ್ ಸಿ ಒಂದು ಪಾಲಿಸಿ ಇರ್ತದೆ. ಅವರು ನಾವು ಏನಾದರೂ ಜಾಗ ಕೊಡ್ತಾ ಇದ್ರೆ we give it on expression of interest ಆಧಾರದ ಮೇಲೆ ನಾವು ರೆಂಟಲಿಗೆ ಕೊಟ್ಬಿಡ್ತೀವಿ. ಕೆ ಎಂ ಎಫ್ ಅವರು ಸಹ ಈಗ ಬಂದಿದ್ದಾರೆ. ಅದರ ಎಂ ಡಿ ಅವರ ಜೊತೆಗೆ ಸಹ ಚರ್ಚೆ ಮಾಡ್ತಾ ಇದ್ದೀವಿ. ಅವರು ಸಹ ಬಹಳ ಇಂಟ್ರೆಸ್ಟ್ ತೋರಿಸಿದ್ದಾರೆ. ಖಂಡಿತ ಅವರ ಜೊತೆಗೆ ನಾವು ಒಂದು ಒಪ್ಪಂದ ಮಾಡಲಿಕ್ಕೆ ನಾವು ಮುಂದೆ ಬರ್ತೇವೆ.
ಡಿ ಸಿ ಎಂ ಎರಡು ಕಡೆ amul amul ಕುಡಿ, ಮಿಕ್ಕಿದ ಎಂಟು ಕಡೆ ಇವ್ರು ಕುಡಿ, ನಂದಿನಿ ಕುಡಿ ಅಂತ ಹೇಳಿ.
ಸರ್ಕಾರ ಏನು ನಿರ್ದೇಶನ ಮಾಡ್ತಾರೆ ಅದರ ಆಧಾರದ ಮೇಲೆ ನಾವು ಮುಂದುವರ್ತೀವಿ.
ನಂದಿನಿಗೆ ಅವಕಾಶ ಕೊಡ್ತೀರಾ ಸರ್?
ಖಂಡಿತ.
ಒಟ್ಟಾರೆ ರೈತರ ಹೆಮ್ಮೆಯ ಕ್ಷೀರ ಉತ್ಪನ್ನ ನಂದಿನಿಗೆ ರಾಜ್ಯದಲ್ಲೇ ಮಾನ್ಯತೆ ಸಿಕ್ಕಿಲ್ಲದೆ ಇರೋ ಬಗ್ಗೆ ಆಕ್ಷೇಪ ವ್ಯಕ್ತವಾಗಿದೆ. ಆದರೂ ಸದ್ಯ ಸರ್ಕಾರದ ಮಧ್ಯಪ್ರವೇಶದಿಂದ ಹೆಚ್ಚಿನ ನಂದಿನಿ ಮಳಿಗೆಗಳ ಓಪನ್ಗೆ ಮೆಟ್ರೋ ನಿಗಮ ಓಕೆ ಎಂದಿರೋದು ಸದ್ಯಕ್ಕೆ ಕನ್ನಡಿಗರಿಗೆ ನಿರಾಳತೆ ತಂದಿದೆ.